ಧನುಶ್ರೀ ಅವರೇ, ನಮ್ಮ ಮತ್ತೊಬ್ಬ ಆ್ಯಂಕರ್ ಧನುಶ್ರೀ ಇದ್ದಾರೆ. ಧನುಶ್ರೀ ಅವರೇ, ನಿಮ್ಮ ಪ್ರಶ್ನೆಗಳು.
ಹಾಯ್.
ಈ ಬಾರಿ ಬಿಗ್ ಬಾಸ್ ಅಲ್ಲಿ ಸ್ವರ್ಗ ನರ್ಕ ಅನ್ನೋ ಎರಡು ಇದಾಯ್ತು. ನೀವು ನರ್ಕಕ್ಕೆ ಹೋಗ್ತೀರಾ? ನಿಜವಾಗ್ಲೂ ಅಲ್ಲಿ ನರ್ಕ ಎಕ್ಸ್ಪೀರಿಯನ್ಸ್ ಮಾಡಿದ ನರ್ಕ ತರನೇ ಇತ್ತಾ ನಿಮ್ಗೆ?
<laughs> ನಿಜವಾಗ್ಲೂ ನರ್ಕನೇ ಅದು. ಅದು ಏನ್ ಹೇಳ್ಬೇಕು ಅಂತಂದ್ರೆ, ಸಿ, ಕಾನ್ಫಿಡೆಂಟ್ ಆಗಿ ಹೋದೆ because big ಬಾಸ್ನ ಡಿಸೈಡ್ ಮಾಡಿದೀವಿ, ಒಳಗಡೆ ಆ ಜರ್ನಿ ಮಾಡ್ತೀವಿ ಅಂತ ಅಂದಾಗ್ಲೇ ಸ್ಟ್ರಾಂಗ್ ಆಗಿರ್ಬೇಕು. ಸ್ಟ್ರಾಂಗ್ ಮೆಂಟಾಲಿಟಿಯಿಂದಾನೇ ಹೋದೆ. ನರ್ಕ ಕಾಲಿಟ್ಟಾಗ್ಲೂ ಸ್ವಲ್ಪ ನೀವು ನೋಡಿರ್ತೀರಾ, ಫಸ್ಟ್ ಡೇ ಸಿಕ್ಕಾಪಟ್ಟೆ ಏ ಇಲ್ಲ, ಇದೆಲ್ಲ ನನ್ನ ಕೈಲಿ ಆಗುತ್ತೆ, ಇದೆಲ್ಲ ನಾನು ಊರಲ್ಲಿ ಈ ಥರ ಎಲ್ಲ ನೋಡಿದ್ದೆ ಅಂತಾರೆ ಒಳಗಡೆ ಆರಾಮಾಗಿದ್ದೆ. ಬಟ್ ಸೆಕೆಂಡ್ ಡೇ ಇಂದ ಶುರು ಆಯ್ತಪ್ಪ ನರ್ಕದ ಎಕ್ಸ್ಪೀರಿಯನ್ಸು. ಬೆಳಗ್ಗೆ ಒಂದು ತಿಂಡಿ ಕೊಡ್ತಾರೆ, ಅದಕ್ಕೆ ಉಪ್ಪು ಖಾರ, ಉಪ್ಪು ತುಂಬಾ ಕಮ್ಮಿ, ಅದರಲ್ಲಿ ಆಯಿಲು ಕೂಡ ಇರಲ್ಲ. ಪೊಂಗಲ್ಲು ಬರೀ ರೈಸು, ಬೇಳೆ ಮತ್ತೆ ಅರಿಶಿಣ ಅಷ್ಟೇ ಇರ್ತಾ ಇತ್ತು. ಮಧ್ಯಾಹ್ನ ರಾಗಿ ಗಂಜಿ, ರಾತ್ರಿ ಮೊಸರನ್ನ. ನೀವು ಆಚೆ ಎಷ್ಟು ಕಂಫರ್ಟ್ ಝೋನ್ ಅಲ್ಲಿ ಇದ್ದು ಅಲ್ಲಿ ಸಡನ್ ಆಗಿ ಅಲ್ಲಿ ಹೋದಾಗ ನಾನೇನ್ ತಪ್ಪು ಮಾಡ್ದೆ, ನನ್ನ ಸ್ವರ್ಗಕ್ಕೆ ಕಳಿಸ್ಬೋದಾಗಿತ್ತಲ್ಲ, ಡೆಲಿಕೇಟ್ ಅಂತ ಅಂದ್ಬಿಟ್ಟು ನರ್ಕಕ್ಕೆ ಕಳಿಸ್ಬಿಟ್ಟಲ್ಲ ಅಂತ ಭವ್ಯ ಅವ್ರಿಗೆ, ಭವ್ಯ I hate you ಅಂತೆಲ್ಲ ಅನ್ಕೊಂಡಿದ್ದೆ. Because ಭವ್ಯ ಅವ್ರು ಚೂಸ್ ಮಾಡ್ತಾರೆ ನನ್ಗೆ. ಸೊ ಆ ಥರದ್ದಿತ್ತು. ಒಳಗಡೆ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ತಣ್ಣೀರಲ್ಲಿ ಸ್ನಾನ ಮಾಡ್ಬೇಕಿತ್ತು, ಕೆಳಗ್ ಮಲ್ಕೋಬೇಕಾಗಿತ್ತು. ಬಟ್ ಅದನ್ನ 2-3 ದಿನ ಕಷ್ಟ ಅನ್ಸಿರ್ಬೋದು. ಬಟ್ ನಾಲ್ಕನೇ ದಿನ ಆ ಟಾಸ್ಕಲ್ಲಿ ನಾನು ಗೆಲ್ತೀನಿ ಗೊತ್ತಾ, ಐಸ್ ವಾಟರ್ ಟಾಸ್ಕಲ್ಲಿ ಆ ತ್ರಿಶೂಲ ಹಿಂಗ್ ಇಟ್ಕೊಂಡು ನಿಂತಾಗ I'm like, ಏ ಈ ಒಂದ್ ಇದ್ರಲ್ಲೇ ನರ್ಕದಲ್ಲಿ ಇದ್ಕೊಂಡೆ ಟಾಸ್ಕ್ನ ನಾನು ಗೆದ್ದಿದ್ದೀನಿ ಅಂತಂದಾಗ ಲೈಫಲ್ಲಿ ಮಾಡಕ್ ಆಗದೆ ಇರೋದು ಏನೂ ಇಲ್ಲ, ಸ್ಟ್ರಾಂಗ್ ಆಗಿ ಆಟ ಆಡೋಣ, ಇದು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತ ಅನ್ನಿಸ್ತು. ಅದನ್ನ ನಾನು ಟಾಸ್ಕ್ ಆಗಿ ಕನ್ವರ್ಟ್ ಮಾಡ್ಕೊಂಡೆ. ನರ್ಕದಲ್ಲಿರೋದು ಒಂದು ಟಾಸ್ಕ್, ಇದ್ರಲ್ಲಿ ನಾನು ಸರ್ವೈವ್ ಆಗ್ತೀನಾ ಅನ್ನೋದು. Because ಆಚೆ ಬಂದ್ಮೇಲೆ ಅರೆ ಅಗೈನ್ ನಾವು ನಾರ್ಮಲ್ ಲೈಫ್ ಲೀಡ್ ಮಾಡ್ತಿರ್ತೀವಿ. ಅಂಡ್ ಸ್ವರ್ಗದಲ್ಲಿ ಅವ್ರು ಇದ್ದಿದ್ದೆಲ್ಲ ನಾವು ಆಚೆಗಡೆ ಲೀಡ್ ಮಾಡ್ತಿದ್ದಂಥ ಜೀವನನೇ, ಇನ್ನೇನು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಇರುತ್ತೆ ಅಂತ ಅಂದಾಗ ಅದು ನರ್ಕ. It was very different experience. And ನಾವೆಲ್ಲರೂ ಲಕ್ಕಿ, ಆ ಒಂದು ಫೇಸ್ನ ಫೇಸ್ ಮಾಡಿಕೊಂಡು ನಾವು ಆಚೆ ಬಿಗ್ ಬಾಸ್ ಮನೆಗೆ ಬಂದಿದ್ದು. ಅಲ್ಲಿರೋ ಎಷ್ಟೋ ಜನಕ್ಕೆ ಆ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಲಿಲ್ಲ, ಇನ್ ಫ್ಯೂಚರಲ್ಲೂ ಮಾಡೋಕ್ಕಾಗಲ್ಲ. ನಾವು ಆ ಕಷ್ಟಗಳನ್ನ ದಾಟ್ಕೊಂಡು ಆ ಮನೆಗೆ ಕಾಲಿಟ್ವಲ್ಲ, ಅದು ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟ್. ಅಂದ್ರೆ ಸರ್ವೈವ್ ಆದ್ವಲ್ಲ, ಈ ಥರ ಇದ್ದು ಇಲ್ಲಿಗೆ ಬಂದ್ವಲ್ಲ ಅನ್ನೋಷ್ಟು ಖುಷಿ ಆಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.